ಹಿಂದೆ ಮುಂದೆ ಎಂದೂ ಆಗಿರಬಾರ್ದು.
ಕದ ಹಾಕ್ಯಂಡ್ ಹೋಗ್ಯಾರ, ನಾವು ಬರ್ಲಿ, ನಮಗೆ ನ್ಯಾಯ ಬೇಕಷ್ಟ.
ಅವ್ರ ಅಣ್ಣನ ಜೊತೆ ಪ ಲವ್ ಮಾಡಿ ನಾಲ್ಕು ವರ್ಷ ದಿವಸ.
ನಾವು ಪ್ರೀತಿ ಮಾಡಿದ್ನಂತ ನಿರಾಕರಿಸಿದ್ಕ ನಮ್ಮ ಸೊಸಿ ಬಂದು ಮನ್ಯಾಗ ಆತ್ಮಹತ್ಯೆ ಮಾಡ್ಕೊಂಡೈತಿ. ನಮಗೆ ನ್ಯಾಯ ಬೇಕಷ್ಟ.
ನಮ್ಮ ಇವ್ರು ನಮ್ಮ ಸಿಂಧು ಪರಮಣ್ಣವ್ರು ಅಂತ ನಮ್ಮ ತಂಗಿ ಇವ ಅಲ್ಲಿ ಓದ್ತಾ ಓದಾಕಂತಂದು ಹಲಿಗೇರಿಯಾಗಿದ್ಲು. ಇವ್ರ ತಂಗಿ ಜೊತೆಗೆ ಇದು ಸ್ನೇಹಿತ ಆಗಿ ಇವ್ರ ಅಣ್ಣ ಇವ್ರ ಅಣ್ಣಂದು ನಂಬರ್ ಅದನ್ನ ಇಸ್ಕೊಂಡು ಇದು ಮಾಡಿ ಅವ್ರ ಅಣ್ಣನ ಜೊತೆ ಪ ಲವ್ ಮಾಡಿ ನಾಲ್ಕು ವರ್ಷ ದಿವಸ. ಈಗ ಮದುವೆ ಆಗಂತಂದ್ರೆ ಮದುವೆ ಆಗಕ್ಕೆ ಒಲ್ಲೆ ಅಂತಂದು ಪೊಲೀಸ್ ಸ್ಟೇಷನಿಗೆ ಹೋದ್ರೆ ನ್ಯಾಯ ಕೊಡಲಿಲ್ಲ. ಅದಕ್ಕೆ ಅದ್ರ ಸಲುವಾಗಿ ಆತ್ಮಹತ್ಯೆ ಮಾಡ್ಕೊಂಡ್
ಯಾವಾಗ ಇದಾಗಿತ್ತು ಸರ್?
ಪೊಲೀಸ್ ಸ್ಟೇಷನಿಗೆ ಈಗ ಹತ್ತು ಹನ್ನೆರಡು ದಿವ್ಸದ ಹಿಂದೆ ಹೋಗಿದ್ವಿ ರೀ.
ಹಾಂ ಹಾಂ ಏನು ಹೇಳಿದ್ರಿ ಸರ್ ಪೊಲೀಸ್?
ಪೊಲೀಸ್ ಸ್ಟೇಷನ್ ಅವರು ಪ ಕಂಪ್ಲೇಂಟ್ ತಗರ್ಲಿಲ್ಲ ರೀ. ರಾಜಕೀಯ ವ್ಯಕ್ತಿಗಳು ಬಂದು ಅವ್ರ ಕನ್ವಿನ್ಸ್ ಮಾಡ್ಕೊಂಡು ಪೊಲೀಸರಿಗೆ ಕಂಪ್ಲೇಂಟ್ ತಗೋಬೇಡ್ರಿ ಅಂತಂದು ಹೇಳಿ ಹೋಗ್ಯಾರ. ಇವ್ರ ತಂಗಿ ಕ್ಲಾಸ್ ಈಗ ಒಂದು ಹತ್ತು ಹನ್ನೆರಡು ದಿವ್ಸದ ಹಿಂದೆ ಆಗೈತೆ.
ರಾಜ್ಯ ಪಂಚಾಯತ್ ರಾಜ್ಯ ಪಂಚಾಯತಿ ಯಾವಾಗ ಆಗಿತ್ತು? ಏನಂತ ಆಗಿತ್ತು ರಾಜ್ಯ ಪಂಚಾಯತಿ?
ಅವರು ಪೊಲೀಸರಿಗೆ ಅವ್ರಿಗೆ ದುಡ್ಡು ಕೊಟ್ಟು ಕನ್ವಿನ್ಸ್ ಮಾಡಿ ಹೋಗ್ಯಾರ ರೀ. ನಮಗೇನು ನ್ಯಾಯ ಕೊಡಲಿಲ್ಲ ಅವರು. ಅದ್ರ ಸಲುವಾಗಿ ಆತ್ಮಹತ್ಯೆ ಮಾಡ್ಕೊಂಡ್
ಈಗ ನಿಮ್ಗೆ ಏನಾಗಬೇಕು ಈಗ?
ನಮ್ಮ ತ ಅಕ್ಕ ಅಕ್ಕರು
ಅಲ್ಲ ಅಲ್ಲ, ಏನು ಬೇಡಿಕೆ ನಿಮ್ದು ಏನಿದೆ?
ನಮಗೆ ನ್ಯಾಯ ಕೊಡಿಸ್ಬೇಕು. ಅವ್ರ ತಂಗಿಯರಿಗೆ ಹಿಂಗಾದ್ರೆ ಅವ್ರು ಬಿಡ್ತಿದ್ರ? ಹ್ಞೂ, ನಮಗೆ ನ್ಯಾಯ ಕೊಡಿಸ್ಬೇಕು. ಅವ್ರ ತಂಗಿಯರ ಪಾತ್ರ ಬ ದೊಡ್ಡದೈತ್ರಿ ಅದ್ರಾಗ. ಅವ್ರ ತಂಗಿಯರಿಂತ್ರನ ಅವ್ರ ಅಣ್ಣಗೆ ನಂಬರ್ ಅದನ್ನ ಕೊಟ್ಟು ಇದು ಮಾಡ್ಕೊಂಡಾರ. ಹ್ಞೂ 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 ಅದೇನು ಗೊತ್ತಿಲ್ಲ ರೀ.
ಈಗ ನಿಮ್ಮ ತಂಗಿ ಏನಾರು ಪ್ರೆಗ್ನೆಂಟ್ ಆಗಿದ್ದಾರಾ? ಪ್ರೆಗ್ನೆಂಟ್ ಆಗ್ಯಾರ?
ಹ್ಞೂ ಹ್ಞೂ
ಮತ್ತು ಪ್ರೆಗ್ನೆಂಟ್ ಅಂತ ಇರ್ತಾರೆ.
ಹ್ಞೂ ಅವ್ರು ಬರ್ಬೇಕು ರೀ. ಹ್ಞೂ.
ನಿಮ್ಮ ಹೆಸರು?
ನಮ್ಮ ಹೆಸರು ಮನೋಜ್ ಪರಮಣ್ಣವ್ರು.
ಮಗಳು, ನಮ್ಮ ಅಕ್ಕನ ಮಗಳು ಏನು ಪ್ರೀತಿ ಮಾಡಿದ್ರಂತ ಅವನು ಹುಡುಗ ಈ ಹುಡುಗ ಅವ ಪ್ರೀತಿ ಮಾಡಿದ್ನಂತ ನಿರಾಕರಿಸಿದ್ಕ ನಮ್ಮ ಸೊಸಿ ಬಂದು ಮನ್ಯಾಗ ಆತ್ಮಹತ್ಯೆ ಮಾಡ್ಕೊಂಡೈತಿ.
ಏನಾಗಿತ್ತು?
ನಮಗೆ ನ್ಯಾಯ ಬೇಕಷ್ಟ. ನಾವು ದುಡ್ಡು ಬಂಗಾರ ಅವನ ಆಸ್ತಿ ಕೇಳಕ್ಕೆ ಬಂದಿಲ್ಲ ಮನೆಗೆ, ನಮಗೆ ನ್ಯಾಯ ಬೇಕು. ಕೋಟಿ ಕೊಡ್ತೇನೆ ನನಗೆ, ನಾನು ಸೊಸಿ ಜೀವ ತಂದು ಕೊಡೋಣ ಅಷ್ಟೇ ಸಾಕು ನನಗೆ.
ಇದಕ್ಕೆ ಸಂಬಂಧಪಟ್ಟಂಗೆ ಏನಾರ ರಾಜ್ಯ ಐತಿ ಏನಾರ?
ಆ ಪೊಲಿಟಿಷಿಯನ್ ರಾಜಿ ಮಾಡ್ಯಾರಂತ್ರಿ, ಸಂಧಾನ ಮಾಡ್ಯಾರಂತ.
ಏನ ಏನಂತ ಸಂಧಾನ ಮಾಡಿದ್ರು?
ಹೌದ್ರಿ? ಹಾಂ, ಏ ಅದೇನೋ ರೊಕ್ಕದ ಮ್ಯಾಗ ತೀರ್ಮಾನ ಮಾಡಿದ್ರಂತ. ಅವ್ರು ಯಾವನ ನಡಬಟ್ಟಿಗೆನ ರೊಕ್ಕ ಇಸ್ಕೊಂಡಂತ ಅವ್ನು ಹೋದ, ಇದು ಬಂದು ಸತ್ತು.
ಜೀವಕ್ಕೆ ಬೆಲೆ ಕೊಡ್ತಾರಂತಲ್ರಿ ರೊಕ್ಕ.
ಹಾಂ, ಮತ್ತು ಅದು ಬೇಕ್ರಿ ನಮ್ಗೆ ನ್ಯಾಯ, ಅದು ಬೇಕು ನಮ್ಗೆ ನ್ಯಾಯ.
ಇದ್ರೊಳಗೆ ಯಾರ್ಯಾರು ಇನ್ವಾಲ್ವ್ ಅದಾರ?
ಹಾಂ, ಅವ್ರು ಅಷ್ಟು ಬರ್ಬೇಕ್ರಿ. ಅಲ್ಲಿ ಕಾಂಪ್ರಮೈಸ್ ಮಾಡಿದಾರು ಯಾರೆಲ್ಲ ಎಲ್ಲರೂ ಬರ್ಬೇಕು. ಎಲ್ಲೇ ರಾಣೆಬೆನ್ನೂರು ಸ್ಟೇಷನ್ಯಾಗ ಯಾವ ಸ್ಟೇಷನ್ ಏನು ಎಲ್ಲರೂ ಬರ್ಬೇಕು, ನಮ್ಗೆ ನ್ಯಾಯ ಬೇಕು. ನಾ ಕೋಟಿ ಕೊಡ್ತೇನೆ, ಒಂದು ಕೋಟಿನ ಇಪ್ಪತ್ತು ಎಕರೆ ಆಸ್ತಿ ಐತಿ ಮಾರ್ತಾನೆ, ನಲ್ವತ್ತು ಲಕ್ಷ ರೂಪಾಯಿ ಒಂದು ಎಕರೆ ಎಕರೆ ಐತಿ ನಮ್ಮ ಊರಾಗ, ಮಾರ್ತಾನೆ. ನನಗೆ ಕೋಟಿ ಕೊಡ್ತಾನೆ, ಜೀವ ಕೊಡ್ಬೇಕು ಅಷ್ಟೆ.
ಈಗ ಏನು?
ಈಟಿತ್ರಿ, ಈಟಿದ್ದಾಗಿಂದ ಇಷ್ಟು ಮಟ್ಟ ಬೆಳೆಸಿ ನಾವು ಜೀವ ಹೊಕ್ಕತಿ ಅಂದ್ರೆ ನಮ್ಮ ಎಷ್ಟು ಹೊಟ್ಟು ಉರಿಯಕ್ಕಲ್ಲ ನಮ್ದು. ಹಾಂ, ನಮಗೆ ನ್ಯಾಯ ಬೇಕಷ್ಟ. ಮಾಧ್ಯಮದವ್ರು ಕೇಳಕತ್ತ ನಾನು.
ಓಕೆ, ನಿಮ್ಮ ಹೆಸರು?
ಶಂಕರ್ ವೀರಪ್ಪ ಬಡ್ಡಿಯವರು, ಸಾಕಿನ ಶಂಕರಿಪುರ.